ಮಯೈರ್ಮಂಗಲೈರ್ಯುಕ್ತಮಂಗೈಃ ತಾನಾಥ್ಯನ್ನೋ ವಿದದದಧಿಕಂ ಬ್ರಹ್ಮನಾರಾಯಣಾಖ್ಯಂ. ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿಃ ಓಂ. ಗುರುರಾಜ. ಅಸಾವಸಂಗೋ ವಿವಿಧೇಪಿ ಲೋಕೆ. ಗುರುರಾಜನ ಕೇಳಿಸ್ತಿದ್ಯಾ?
ಕೇಳಿಸ್ತದೆ.
ಅಸಾವಸಂಗೋ ವಿವಿಧೇಪಿ ಲೋಕೆ.
ಅಸಾವಸಂಗೋ ವಿವಿಧೇಪಿ ಲೋಕೆ. ಅಸಾವಸಂಗೋ ವಿವಿಧೇಪಿ ಲೋಕೆ.
ಸರ್ವತ್ರ ಸರ್ವೇಶ್ವರಮೇವ ಪಶ್ಯನ್.
ಸರ್ವತ್ರ ಸರ್ವೈಶ್ವರಮೇವ ಸರ್ವತ್ರ ಸರ್ವೈರ್ಪರಮೇವ ಪಶ್ಯನ್.
ಚಚಾರ ಯೋಗಾನುಗತಾಂತರಾತ್ಮ.
ಚಚಾರ ಯೋಗಾನುಗತಾಂತರಾತ್ಮ. ಚಚಾರ ಯೋಗಾನುಗತಾಂತರಾತ್ಮ.
ಮರುತ್ಸಮಾನೋ ಮರುತಸ್ತನೂಜಃ.
ಮರು ಮರುತ್ಸಮಾನೋ ಮರುತಸ್ತನೂಜ. ಮರುತ್ಸಮಾನೋ ಮರುತಸ್ತನೂಜ.
ಪ್ರಾಣನ ವಿಶೇಷತೆಗಳನ್ನೆಲ್ಲ ಹಿಂದಿನ ಪದ್ಯಗಳಲ್ಲಿ ಬಹಳ ವಿಸ್ತಾರವಾಗಿ ಚರ್ಚೆ ಮಾಡಿದರು. ಅನೇಕ ವಿಷಯಗಳನ್ನ ಚತುರ್ಮುಖನೇ ಸ್ವತಃ ಹನುಮಂತನ ವೈಶಿಷ್ಟ್ಯವನ್ನು ಬಿಡಿಸಿ ಹೇಳಿದ. ಅಸಂಗಃ ಅಸೌ, ಯಾವ ವಿಷಯಾಸಕ್ತಿಯನ್ನು ಹೊಂದದೇ ಇರುವಂತಹ, ಸರ್ವತ್ರ ಜಗತಿ, ಜಗತ್ತಿನಲ್ಲಿ ಎಲ್ಲಾ ಕಡೆಯಲ್ಲೂ ಕೂಡ ಸರ್ವೇಶ್ವರಮೇವ ಶ್ರೀಹರಿಯನ್ನೇ ಪಶ್ಯನ್ ನೋಡುತ್ತಾ ಅಪರೋಕ್ಷ ಜ್ಞಾನವನ್ನ ಹೊಂದಿ ಯೋಗೆ ಯೋಗ ಯೋಗಾನುಗತಾಂತರಾತ್ಮ, ಭಗವಂತನ ಧ್ಯಾನದಲ್ಲಿ ನಿರಂತರ ತೊಡಗಿದ ಮನಸ್ಸುಳ್ಳವನಾಗಿ ಮರುತಃ ವಾಯುವಿನ ತನೂಜಃ ಪುತ್ರನಾದ ಅಸೌ ಈ ಹನುಮಂತನು ವಿವಿಧೆ ನಾನಾ ಬಗೆಯ ಜನರ ಸಮೂಹದಲ್ಲಿ ಲೋಕದಲ್ಲಿ ವಿವಿಧೇಪಿ ಅನ್ನುವ ಶಬ್ದದ ಮೂಲಕ ಎಲ್ಲ ಕಡೆಯಲ್ಲೂ ವಿವಿಧೇಪಿ ಎಲ್ಲ ಕಡೆ ಅಭಿವ್ಯಾಪಿಸಿಕೊಂಡಂತಹ ರೀತಿಯಲ್ಲಿ ಎಲ್ಲ ಜಾಗಗಳಲ್ಲಿಯೂ ಕೂಡ ಮರುತ್ಸಮಾನಃ ಸಂಚಚಾರ. ಈ ಹನುಮಂತ ಮರುತ್ಸಮಾನಃ, ಹ್ಮ್ ಹನುಮಂತ ಪ್ರಾಣನಿಗೆ ಸಮಾನನಾಗಿಯೇ, ಅಂದ್ರೆ ಪ್ರಾಣ ಒಂದು ರೂಪದಿಂದ ಅಲ್ಲಿ ಇದ್ದಷ್ಟೇ ರೀತಿಯಲ್ಲಿ ಅವತಾರದಲ್ಲಿ ಹೆಚ್ಚು ವ್ಯತ್ಯಾಸ ಇರುವುದಿಲ್ಲ, ಗತಿ ಇರುತ್ತೆ, ಸ್ಪಷ್ಟವಾದ ಗತಿ ಇರುತ್ತೆ. ಮರುತ್ಸಮಾನಃ ಚಚಾರ, ಎಲ್ಲೂ ಒಂದೊಂದು ಕಡೆ ಆ ಕೆಲವು ಘಟನೆಗಳಿಂದ ಆ ದಡ್ರಿಗೆ ಅದರ ಬಗ್ಗೆ ತಪ್ಪು ತಿಳುವಳಿಕೆ ಬರುವ ಸಾಧ್ಯತೆ ಇರುತ್ತೆ, ಕೆಲವು ಕಡೆ ಹಾಗೆ ಕಾಣುತ್ತೆ. ಆದರೆ ಆ ದಡ್ಡತನದ ಜೊತೆಗೆ ಬುದ್ಧಿವಂತಿಕೆ ಭ್ರಮೆ ಇದ್ರೆ ಮಾತ್ರ ಅವನಿಗದು ಬೇಕು ಅಂತಾನೆ ಹಾಗೆ ತಪ್ಪು ಕಾಣುವ ರೀತಿಯಲ್ಲೇ ದೇವತೆಗಳು ವರ್ತಿಸ್ತಾರೆ. ಅವನ ಜ್ಞಾನದ ಸ್ವಿಚ್ ಅನ್ನು ಆನ್ ಮಾಡುವುದೇ ಇಲ್ಲ. ಭಾರಿ ಬುದ್ಧಿವಂತ, ಕೆಲವು ವಿಷಯಗಳು ಮರ್ತೇ ಹೋಗುತ್ತೆ. ಅವನು ಏನ್ ಪ್ರಯತ್ನ ಮಾಡಿದ್ರು ಅದರ ನಿಜವಾದ ಸ್ವಾರಸ್ಯ ಏನು ಅಂತ ಅವನಿಗೆ ತಿಳ್ಕೊಳ್ಳಿಕ್ಕೆ ಬೇಕಾದಂತಹ ಅನುಕೂಲ ಉಂಟೇ ಆಗುದಿಲ್ಲ.
ಹಾಗೆ ಹನುಮಂತನು ಕೂಡ, ಅದು ಮುಂದೆ ನಮಗೆ ಮಹಾಭಾರತ ಪ್ರಸಂಗದಲ್ಲಿ ಈ ಘಟನೆ ಸ್ಪಷ್ಟವಾಗಿ ಕಾಣುತ್ತೆ. ಭೀಮ ಭೀಮ ಆ ಹನುಮಂತನನ್ನು ಎದುರಿಸಿದ ಪ್ರಸಂಗದಲ್ಲಿ ಇಬ್ರು ಗೊತ್ತೇ ಇಲ್ಲ, ನಾವ್ ಯಾರಿಗ್ ಸಂಬಂಧವೇ ಇಲ್ಲ ಅನ್ನೋ ರೀತಿ ಮಾತಾಡ್ತಾರೆ. ಅವರೇ ಇಬ್ರು, ಅವರು ಇಬ್ರು ಪರಸ್ಪರ ಗೊತ್ತಿದ್ದವರೇ ಆದ್ರೂ ಕೂಡ ಒಬ್ರನ್ನೊಬ್ರು ಅಪರಿಚಿತರಂತೆ ಮಾತನಾಡಿಸ್ಕೊಂಡು ಆಮೇಲೆ ಆ ಲೋಕಕ್ಕೆ ಒಂದು ವಿಶಿಷ್ಟವಾದ ಪರಿಚಯವನ್ನು ಕೊಡ್ತಾರೆ. ಕಾಲದ ವ್ಯತ್ಯಾಸದಿಂದ ದೇಹದ ವ್ಯತ್ಯಾಸ, ಗುಣದ ವ್ಯತ್ಯಾಸ, ಜ್ಞಾನದ ವ್ಯತ್ಯಾಸ ಎಲ್ಲವನ್ನು ನಿರೂಪಿಸ್ತಾರೆ. ಅದ್ರ ಮೇಲ್ನೋಟಕ್ಕೆ ಗೊತ್ತಾಗಲ್ಲ ಅದು. ಹಾಗೆ ಇಲ್ಲೂ ಪ್ರಾಣ ಇರ್ಬೇಕಾದ್ರೆ ಇನ್ನೊಂದು ರೂಪದಿಂದ ಹನುಮಂತ ಚಲಿಸುವ ಮೂಲಕ ಪ್ರಾಣ ಬೇರೆ ಇವನು ಬೇರೆ ಅಂತ ಅನ್ಕೋಬೇಕು ಎಲ್ರಿಗೂ ಕೂಡ ಆ ರೀತಿ. ಆದ್ರೆ ಪ್ರಾಣನಿಗೆ ಸಮಾನವಾದ ಗುಣಗಳಿವೆ, ಪ್ರಾಣನ ಎಲ್ಲಾ ವಿಶೇಷತೆಗಳನ್ನು ಇವನು ಕೂಡ ಸ್ಪಷ್ಟವಾಗಿ ಹೊಂದಿದ್ದಾನೆ. ಆದ್ರೂ ಅವರಿಬ್ರು ಒಂದೇ ಅನ್ನೋ ರೀತಿಯ ಭಾವನೆಯನ್ನ ತೋರದೆ ಅವನಿಗೆ ಸಮಾನನಾಗಿಯೇ ಇರುವ ಇನ್ನೊಬ್ಬನಂತೆ ಓಡಾಡಿದ. ಚಚಾರ ಮರುತ್ ಸಮಾನ ಸಂಚಚಾರ, ಮರುತ್ತಿಗೆ ತಾನು ಸಮಾನ ಅನ್ನುವ ರೀತಿಯಲ್ಲಿ ಹನುಮಂತ ಓಡಾಡಿದ. ಯೋಚನೆ ಮಾಡುವವರಿಗೆ ಹನುಮತ್ ಸಮಾನನಾಗಿ ಓಡಾಡಿದ ಅಂದ್ರೆ ಹನುಮಂತ ಮರುತ್ತೇ ಆಗಿದ್ದವನು ಇನ್ನೊಂದು ರೂಪದಿಂದ ಓಡಾಡುತ್ತಿದ್ದಾನೆ. ನಮ್ಗೆ ಅರ್ಥ ಆಗದೇ ಇರೋ ಸಂಗತಿ ಏನು ಅಂದ್ರೆ, ನಮ್ಮಲ್ಲಿ ಒಬ್ಬ ವ್ಯಕ್ತಿ ಒಂದೇ ಕಡೆ ಇರ್ಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ರೆ ದೇವತೆಗಳಲ್ಲಿ ಸಾಂಶರಾದ್ರಿಂದಾಗಿ ಒಂದೇ ದೇವತಾ ಶಕ್ತಿ ಕಾಲದ ಭೇದದಿಂದ ಸ್ಥಳದ ಭೇದದಿಂದ ಬೇರೆ ಬೇರೆ ರೂಪಗಳನ್ನ ತೊಟ್ಟು ಪರಸ್ಪರ ಒಂದಕ್ಕೊಂದು ಧಕ್ಕೆಯಾಗದಂತೆ ನಡ್ಕೊಳ್ಳಿಕ್ಕಾಗುತ್ತೆ. ಅಂದ್ರೆ ಕೆಳ ಕೆಳಗೆ ದೇವತೆಗಳ ತಾಳಮೇಳ ಚಿಕ್ಕದಾದ ಹಾಗೆ ಈ ಅಭಿವ್ಯಕ್ತಿಯ ವ್ಯವಸ್ಥೆಯು ಕೂಡ ವ್ಯತ್ಯಾಸ ಆಗುತ್ತೆ. ಪ್ರಾಣನಲ್ಲಿ ಪರಸ್ಪರ ಒಂದಕ್ಕೊಂದು ಘರ್ಷಣೆ ಆಗುವುದಿಲ್ಲ. ಆದ್ರೆ ಉಳಿದ ದೇವತೆಗಳಲ್ಲಿ ಆ ರೀತಿ ಹೇಳಲಿಕ್ಕೆ ಬರಲ್ಲ. ಅದ ಅದದೇ ಆ ವ್ಯತ್ಯಾಸಗಳನ್ನು ಸ್ಪಷ್ಟವಾಗಿ ಏನೋ ಹೌದೇನೋ ಇವರಿಬ್ರು ಬೇರೆ ಏನೋ ಅಂತ ಅನ್ಕೊಳ್ಳುವ ಹಾಗೆ ಕಾಣುತ್ತೆ. ಇಲ್ಲಿ ನವಿದ್ಯತೆ ಸಂಗಹ ಅಸಂಗಹ, ಅಸಂಗನಾಗಿ ಸರ್ವತ್ರ ಎಲ್ಲ ಕಡೆಯಲ್ಲೂ ಕೂಡ ಸರ್ವೇಶ್ವರಮೇವ ಪಶ್ಯನ್, ಸರ್ವೇಶ್ವರನಾದ ನಾರಾಯಣನನ್ನೇ ಧ್ಯಾನ ಮಾಡ್ತಾ ಯೋಗಾನುಗತಾಂತರಾತ್ಮ, ಧ್ಯಾನ ಯೋಗದಲ್ಲಿ ಮನಸ್ಸನ್ನ ಅನುಗತ ಗಟ್ಟಿಗೊಳಿಸಿದಂತಹ ಮನಸ್ಸುಳ್ಳವನಾಗಿ ಮರುತಸ್ತನೂಜಃ, ಮರುತನ ಮಗನಾದ ಮರುತ್ತಿಗೆ ಸಮಾನನಂತಾದ ವ್ಯಕ್ತಿಯಾಗಿ ಓಡಾಡಿದ. ಸರಳವಾಗಿದೆ, ಕಷ್ಟ ಇಲ್ಲ. ಆದರೆ ಮರುತ್ ಸಮಾನ ಅಂತ ಹೇಳುವಾಗ ಓ ಬಹುಶಃ ಮರುತಿಗಿಂತ ಈತ ಬೇರೆ, ಆದ್ರಿಂದಾಗಿ ಮರುತಿಗೆ ಸಮಾನನಾಗಿ ಬಂದ ಅಂತ ಹೇಳ್ತೇವೆ ನಾವು.
ಹೋದ್ಸಲ ನೀವು ಏನ್ ಪಾರ್ಟ್ ಮಾಡಿದ್ರೆ ಅದೇ ತರ ಬಂದಿದೆ ಅಂದ್ರೆ ಅದರ ಅರ್ಥ ಅವನೇ ಇವತ್ತು ಪಾರ್ಟ್ ಮಾಡಿದ್ದು ಅದೇ ತರ ಬಂದಿದೆ ಅಂದ ತಕ್ಷಣ ಅದೇ ತರ ಅಂದ್ರೆ ಅದು ಬೇರೆ ಇದು ಬೇರೆ ಅಂತ ಅರ್ಥ ಅಲ್ಲ. ಒಬ್ಬನೇ ಎರಡು ಕಾಲದ ವ್ಯತ್ಯಾಸದಿಂದ ಒಟ್ಟಿಗೆ ಹಾಕಿದ್ದು. ದೇವತೆಗಳಲ್ಲಿ ಈ ಕಾಲದ ವ್ಯತ್ಯಾಸ ಅಲ್ಲ, ಒಟ್ಟಿಗೆ ಎಟ್ ಎ ಟೈಮ್ ಎರಡು ರೂಪಗಳಲ್ಲಿದ್ದು ಅವರು ಮೂಲ ರೂಪದಿಂದಲೂ ಅವತಾರದ ರೂಪದಿಂದಲೂ ಕಾಣಿಸಿಕೊಳ್ಳುವುದಕ್ಕೆ ಅವರಿಗೆ ಸಹ ಅವಕಾಶ ಇರುತ್ತೆ ಸಾಂಶ ಜೀವರಾದ್ರಿಂದಾಗಿ. ಅಸೌ ಪುಲ್ಲಿಂಗ ಪ್ರಥಮ ಏಕ, ಅಸಂಗಃ ಪುಲ್ಲಿಂಗ ಪ್ರಥಮ ಏಕ, ವಿವಿಧೆ ಸಪ್ತಮಿ ಏಕ, ಅಪಿ ಅವ್ಯಯ, ಲೋಕೆ ಸಪ್ತಮಿ ಏಕ, ಸರ್ವತ್ರ ತ್ರಲ್ ಪ್ರತ್ಯಯಾಂತ ಶಬ್ದ ಪ್ರತ್ಯಯಾಂತಂ ಅವ್ಯಯಂ, ಸರ್ವೇಶ್ವರಂ ದ್ವಿತೀಯ ಭಕ್ತಿ ಏಕವಚನ, ಸರ್ವೇಷಾಂ ಈಶ್ವರಃ ಸರ್ವೇಶ್ವರಃ ದ್ವಿತೀಯ ಸರ್ವೇಶ್ವರಂ ಏವ ಅವ್ಯಯ, ಪಶ್ಯನ್ ಶತ್ರು ಪ್ರತ್ಯಯಾಂತ ಶಬ್ದಃ ಪುಲ್ಲಿಂಗ ಪ್ರಥಮ ಏಕ, ಚಚಾರ ಲಿಟ್ ಪ್ರಥಮ ಏಕ, ಯೋಗಾನುಗತಾಂತರಾತ್ಮ ಯೋಗೇ ಅನುಗತಃ ಯೋಗಾನುಗತಃ ಯೋಗಾನುಗತಃ ಅಂತರಾತ್ಮ ಯಸ್ಯ ಸಹ ಯೋಗಾನುಗತಾಂತರಾತ್ಮ, ಮರುತಃ ಸಮಾನಃ ಮರುತ್ ಸಮಾನಃ, ಮರುತ್ ಪುಲ್ಲಿಂಗ ಪ್ರಥಮ ಏಕ, ಮರುತಃ ಷಷ್ಠಿ ಏಕ, ತನ್ವಾ ಜಾಯತೆ ಇತಿ ತನೂಜಃ ಪುಲ್ಲಿಂಗ ಪ್ರಥಮ ಏಕ, ಚರ ಚಚಾರ ಅನ್ನೋದು ಚರಗತಿ ಭಕ್ಷಣಯೋಃ ಲಿಟ್. ಮುಂದೆ ಅರ್ಚನವರು. ಸೌಖ್ಯಾಯ ಸಖ್ಯಂ ಸ್ವಯಮಾಪತೇನ
ಸೌಖ್ಯಾಯ ಸಖ್ಯಂ ಸ್ವಯಮಾಪತೇನ ಸೌಖ್ಯಾಯ ಸಖ್ಯಂ ಸ್ವಯಮಾಪತೇನ
ಸುಗ್ರೀವನಾಮ ಪ್ಲವಗ ಪ್ರಬರ್ಹಃ
ಸುಗ್ರೀವನಾಮ ಪ್ಲವ ಪ್ಲವಗರ್ ಪ್ರ ಬರ್ ಬಂದಿಲ್ಲ ಆಚಾರ್ಯ.
ಪ್ಲವಗ ಪ್ರಬರ್ಹಃ
ಪ್ಲವಗರ್ ಗಪ್ರಬರ್ವಃ ಪ್ಲವಗಪ್ರಬರ್ವಃ
ಬರ್ಹಃ
ಬರ್ಹಃ.
ಶ್ರೀಮಾನನೇಕೈಃ ಸಚಿವೈರ್ಯುತೋಪಿ
ಶ್ರೀಮಾನನೈಕೈಃ ಸಚಿವೈರ್ಯತೋಪಿ ಶ್ರೀಮಾನನೈಕೈಃ ಸಚಿವೈರ್ಯತೋಪಿ
ಶತಕ್ರತುರ್ ಯದ್ವದ ಯದ್ವದುರುಕ್ರಮೇಣ
ಶತಕ್ರತುರ್ಯರ್ಯ ಯದ್ ಯದ್ದು
ಯದ್ವದ ಯದ್ವತ್ ಯದ್ವತ್ ಉರುಕ್ರಮೇಣ ಯದ್ವದುರುಕ್ರಮೇಣ
ಯದ್ವದುರುಕ್ರಮೇಣ ಶತ ಶತಕ್ರತು ಯದ್ವರು ಯದ್ವದು ಯದ್ವದುರುಕ್ರಮೇಣ.
ಸುಗ್ರೀವ ಇತಿ ನಾಮ ಸುಗ್ರೀವ ನಾಮ, ಸುಗ್ರೀವ ಎಂಬ ಹೆಸರಿನ ವ್ಯಕ್ತಿ ಸುಗ್ರೀವ ನಾಮ, ಸುಗ್ರೀವ ಇತಿ ನಾಮ ಯಶಸಃ ಸುಗ್ರೀವ ನಾಮ. ಅದು ನಾಮ ಶಬ್ದ ನಪುಂಸಕ ಲಿಂಗವಾದರೂ ಇಲ್ಲಿ ಸುಗ್ರೀವನಿಗೆ ವಿಶೇಷವಾಗಿ ಬಂದದ್ದಾದ್ರಿಂದಾಗಿ ಪುಲ್ಲಿಂಗ ಶಬ್ದ ಆಯಿತು. ನಾಮ ನಾಮಾನೋ ನಾಮಾನಃ ಅಂತ ರೂಪ ಆಗುತ್ತೆ. ಪ್ಲವಗ ಪ್ರಬರ್ಹ, ಪ್ಲವಗ ಅಂದ್ರೆ ಪ್ಲವತಿ, ಪ್ಲವನ ಅಂದ್ರೆ ಹಾರುವುದು, ಪ್ಲವಗ ಅಂದ್ರೆ ಹಾರ್ತಾ ಹಾರ್ತಾನೇ ಓಡಾಡುದು. ಸುಮ್ನೆ ಹೀಗೆ ಆರಾಮಾಗಿ ಓಡಾಡುದು ಕಮ್ಮಿ, ಹಾರ್ತಾನೇ ದೂರ ಕ್ರಮಿಸುವಂತಹ ಗುಣವುಳ್ಳಂಥದ್ದು ಕಪಿ. ಪ್ರಬರ್ಹ ಅಂದ್ರೆ ಶ್ರೇಷ್ಠ, ಪ್ಲವಗ ಪ್ರಬರ್ಹ ಸುಗ್ರೀವ ಎನ್ನುವ ಕಪಿಶ್ರೇಷ್ಠ. ಆ ಅನೇಕೈಹಿ ಸಚಿವೈಹಿ ಯುತೋಪಿ, ಇನ್ನು ಅನೇಕ ಸೈನಿಕರು ಕಪಿಗಳ ವೀರರು ಮಂತ್ರಿಗಳಾಗಿ ಸುಗ್ರೀವನ ಜೊತೆಗೆ ಇದ್ರೂ ಕೂಡ ಶತಕ್ರತು ಯದ್ವತ್ ಉರುಕ್ರಮೇಣ, ಯಜ್ಞದಲ್ಲಿ ನೂರು ಯಾಗಗಳನ್ನ ಮಾಡುವ ಮೂಲಕ ಆ ಸ್ಥಾನವನ್ನ ಭದ್ರಪಡಿಸಿಕೊಂಡಂತಹ ವ್ಯಕ್ತಿಯಾದ ಇಂದ್ರ ಯಾವಾಗ್ಲೂ ಇಂದ್ರ ವಿಷ್ಣು ಸ್ತೂಯೇತೆ ಮಂತ್ರಗಳಲ್ಲಿ ಎಲ್ಲ ಕಡೆಯಲ್ಲೂ ಇಂದ್ರನಿಗೆ ಜೋಡಿ ದೇವತೆ ಅಂದ್ರೆ ವಿಷ್ಣು. ಶತಕ್ರತು ಹೇಗೆ ಉರುಕ್ರಮ ಅಂದ್ರೆ ವಿಷ್ಣುವಿನ ರೂಪಕ್ಕೆ ಹೆಸರು ಉರುಕ್ರಮ ಅಂತ. ಉತ್ತಮವಾದ ಶ್ರೇಷ್ಠವಾದ ಹೆಜ್ಜೆಯನ್ನು ಇಡಬಲ್ಲವ. ಉರುಕ್ರಮನಾದ ಚತುರ್ಮುಖ ಸಹಸ್ರಾಕ್ಷನಾದ ನಾರಾಯಣನ ಜೊತೆಗೆ ಯಾಗವನ್ನು ಹೇಗೆ ನಡೆಸ್ತಾನೋ ಹಾಗೆ ಸುಗ್ರೀವನು ಕೂಡ ತನಕ್ಕಿಂತ ಹಿರಿಯನಾದಂತಹ ಹನುಮಂತನನ್ನೇ ತನ್ನ ಸೌ ಆ ರಾಜ್ಯಭಾರದ ವ್ಯವಸ್ಥೆಯಲ್ಲಿ ಸಖ್ಯವನ್ನು ಬಯಸಿದ್ದು ಹನುಮಂತನಲ್ಲಿ. ಹನುಮಂತನು ಕೂಡ ರುಕ್ರಮೇಣ ಯಥಾ ತಥಾ ಹನುಮಾನಪಿ ಸಕ್ ಸಖ್ಯುಹು ಭಾವಂ ಸಖ್ಯಂ, ಸಖ್ಯವನ್ನು ಸ್ವಯಂ ಸೌಖ್ಯಾಯ ಆಪ, ಸೌಖ್ಯವನ್ನು ಒದಗಿಸುವುದಕ್ಕೋಸ್ಕರ ತಾನೇ ಸುಗ್ರೀವನನ್ನ ಸೇರಿಕೊಂಡ. ಹೇಗೆ ಉರುಕ್ರಮ ಇಂದ್ರನ ಯಾಗಕ್ಕೆ ಬಂದು ಸೇರಿಕೊಂಡನೋ ಹಾಗೆ ಹನುಮಂತ ಸುಗ್ರೀವನ ಪಾಳಯಕ್ಕೆ ಬಂದು ಸೇರಿಕೊಂಡ. ಅಂದ್ರೆ ಅವನಲ್ಲಿ ಇದ್ದ ಸಹಜವಾದ ಭಗವದ್ಭಕ್ತಿ ಇತ್ಯಾದಿ ಗುಣ ಮತ್ತೆ ನಿರ್ವಂಚನೆ, ಇದರ ಪರಿಣಾಮದಿಂದ ಹನುಮಂತ ಅವನ ಜೊತೆಗಿದ್ದ. ಸೌಖ್ಯಾಯ ಸುಖಸ್ಯ ಭಾವ ಸೌಖ್ಯಂ ಅಥವಾ ಸುಖಮೇವ ಸೌಖ್ಯಂ ತಸ್ ತಸ್ಮೈ ಚತುರ್ಥಿ ಏಕ ಸಖ್ಯಂ.
ಸಖ್ಯಂ ದ್ವಿತೀಯ ವಿಭಕ್ತಿ ಏಕವಚನ, ಸ್ವಯಂ ಅವ್ಯಯ, ಆಪ ಆಪಲ ವ್ಯಾಪ್ತೋ ಲಿಟ್, ತೇನ ತೃತೀಯ ಏಕ, ಸುಗ್ರೀವ ಇತಿ ನಾಮ ಸುಗ್ರೀವನಾಮ ಸುಗ್ರೀವ ಇತಿ ನಾಮ ಯಸ್ಯ ಸಹ ಸುಗ್ರೀವನಾಮ ಪುಲ್ಲಿಂಗ ಪ್ರಥಮ ಏಕ, ಪ್ಲವಗೇಶು ಪ್ರವರಃ ಪುಲ್ಲಿಂಗ ಪ್ರಥಮ ಏಕ, ಶ್ರೀಮಾನ್ ಮತು ಪ್ರತ್ಯಂತ ಶಬ್ದಃ ಪುಲ್ಲಿಂಗ ಪ್ರಥಮ ಏಕ, ಅನೇಕೈಃ ತೃತೀಯ ಬಹುವಚನ, ಸಚಿವೈಃ ತೃತೀಯ ಬಹುವಚನ, ಯುತಃ ತಪ್ರತ್ಯಂತ ಶಬ್ದಃ ಪುಲ್ಲಿಂಗ ಪ್ರಥಮ ಏಕ, ಅಪಿ ಅವ್ಯಯ, ಶತಕ್ರತುಃ ಇಂದ್ರನಿಗೆ ಹೆಸರು, ಲಟ್ ಪ್ರಥಮ ಏಕ ಉಕಾರ ಅಂತ, ಯದ್ವತ್ ಅದು ಇವ ಅನ್ನುವ ಅರ್ಥದಲ್ಲಿ ಬರುವಂಥದ್ದು ಅವ್ಯಯ ಆಗ್ಬಿಡುತ್ತೆ. ಉರುಕ್ರಮೇಣ ತೃತೀಯ ವಿಭಕ್ತಿ ಏಕವಚನ. ನೆಕ್ಸ್ಟ್ ಭೂಷಣ್ ಅವರು. ಪಂಪಾತಟೇ ಫುಲ್ ಫುಲ್ಲವನೇ ಪ್ರಕಾಶ್ಯ. ವೈಷ್ಣವಿ ಇದ್ದಾಳ? ಹೇಳಿ. ಇನ್ಯಾರಿದ್ದಾರೆ?
ನಾನು ಹೇಳ್ತೀನಿ ಸರ್.
ನವನಿಧಿ ಯಾರು?
ಶುಭ.
ಹಾ ಹೇಳಿ. ಪಂಪಾ ಪಂಪಾ ತಟೇ ಪುಲ್ಲವನೇ ಪ್ರಕಾಶ್ಯ.
ಪಂಪಾ ತಟೇ ಪುಲ್ಲವನೆ ಪ್ರಕಾಶ್ಯ. ಪಂಪಾ ತಟೇ ಪುಲ್ಲ ಪುಲ್ಲವನೆ ಪ್ರಕಾಶ್ಯ.
ವಿಯೋಗಿನಾಂ ಶೋಕದಶಾಮಶೋಕಃ.
ವಿಯೋಗಿನಾಂ ಶೋಕದಶಾಮಶೋಕಃ. ವಿಯೋಗಿನಾಂ ಶೋಕದಶಾಮಶೋಕಃ.
ಲಕ್ಷ್ಮಣೋಸೋ ಗತರ್ಷ್ಯಮೂಕಂ.
ಸಲಕ್ಷ್ಮಣೋ ಸಲಕ್ಷ್ಮಣೋಸೌ ಗತಋಷ್ಯಮೂಕಂ. ಸಲಕ್ಷ್ಮಣೋಸೌ ಗತಋಷ್ಯಮೂಕಂ.
ತೌ ವಾ ನರೇಂದ್ರೌ ಭಗವಾನ್ ದದರ್ಶ.
ತೌ ವಾನರೇಂದ್ರೌ ಭಗವಾನ್ ದದರ್ಶ. ತೌ ವಾನರೇಂದ್ರೌ ಭಗವಾನ್ ದದರ್ಶ.
ಪಂಪಾ ತಟದ ಫುಲ್ಲವನೇ, ಫುಲ್ಲವನ ಅಂದ್ರೆ ಮತಂಗ ಋಷಿಗಳು ಇದ್ದ ಜಾಗದಲ್ಲಿ ಆ ಕಾಡನ್ನ ನೋಡಿಕೊಳ್ತಾ ಇದ್ದವಳು ಶಬರಿ. ಅವಳನ್ನು ಉದ್ಧಾರ ಮಾಡಿ ಅಲ್ಲಿಂದ ಮುಂದೆ ಬಂದಿದ್ದಾರೆ. ಅಲ್ಲಿ ಓಡಾಡ್ತಾ ಇದ್ದಾರೆ.
ವಿಯೋಗಿನಾಂ ಶೋಕದಶಾಂ ಅಶೋಕಃ ಪ್ರಕಾಶ್ಯ, ವಿಯೋಗಿಗಳಾದವರು ಲೋಕದಲ್ಲಿ ಯಾವ ರೀತಿ ತನ್ನ ಪ್ರೀತಿಯ ವಸ್ತುವನ್ನ ಕಳೆದುಕೊಂಡಾಗ ವ್ಯಥೆ ಪಡ್ತಾರೋ ಅಂಥ ದಶಾಂ, ಆ ಅವಸ್ಥೆಯನ್ನ ಪ್ರಕಾಶ್ಯ ತೋರಗುಡ್ತಾ ಲಕ್ಷ್ಮಣನೊಂದಿಗೆ ಕೂಡಿದವನಾಗಿ ಅಸೌ ಸಲಕ್ಷ್ಮಣಃ ಋಷ್ಯಮೂಕಂ ಗತಃ, ಋಷ್ಯಮೂಕ ಪರ್ವತವನ್ನು ಹೋಗಿ ಸೇರಿದ. ತೌ ವಾನರೇಂದ್ರೌ ಭಗವಾನ್ ದರ್ಶ, ತೌ ವಾನರೇಂದ್ರೌ ಸುಗ್ರೀವ ಮತ್ತು ಹನುಮಂತ ಇಬ್ಬರನ್ನು ಕೂಡ ಭಗವಾನ್ ದದರ್ಶ, ರಾಮಚಂದ್ರನ ಕಣ್ಣಿಗೆ ಬಿದ್ರು. ರಾಮಚಂದ್ರ ಅವರಿಬ್ಬರನ್ನ ನೋಡಿದ. ತೌ ಆ ಇಬ್ಬರನ್ನು, ಕೌತೌ ವಾನರೇಂದ್ರೌ ವಾನರರ ಸ್ಥಾನದಲ್ಲಿ ಆ ಯುದ್ಧವನ್ನು ನೋಡುವುದೇ ಕಷ್ಟ. ಭಗವಂತ ಅವರನ್ನ ಈ ಟಾಸ್ಕ್ನಲ್ಲಿ ಏನ್ ಮಾಡ್ತೀರಿ ಅಂತ ಒಂದು ಕುತೂಹಲದ ದೃಷ್ಟಿ ಇಟ್ಟ ಹಾಗೆ ನೋಡಿದ. ಹನುಮಂತನ ಮೇಲೆ ಸುಗ್ರೀವನ ಮೇಲೆ ವಿಶೇಷವಾದ ಕಣ್ಣಿಟ್ಟ, ಅಂದ್ರೆ ಗಮನಿಸ್ತಾ ಇದ್ದ ಅಂತ ಅರ್ಥ. ಪಂಪಾ ತಟೇ, ಪಂಪಾಯಾಹ ತಟಂ ಪಂಪಾ ತಟಂ ಸಪ್ತಮಿ ಏಕ ಪುಲ್ಲವನೇ ಸಪ್ತಮಿ ಏಕ ಪ್ರಕಾಶ್ಯ ಲ್ಯಪ್ರತ್ಯಂತಮವ್ಯಯಂ ವಿಯೋಗಿನಾಂ ಷಷ್ಠಿ ಬಹು ಶೋಕದಶಾಂ ಶೋಕಸ್ ಶೋಕಸ್ಯ ದಶಾ ಶೋಕದಶಾ ದ್ವಿತೀಯ ಭಕ್ತಿ ಏಕವಚನ ಅಶೋಕಃ ನಶೋ ನಶೋಕಃ ವಿದ್ಯತೆ ಯಸ್ಯ ಸಃ ಸ ಲಕ್ಷ್ಮಣಃ ಲಕ್ಷ್ಮಣೇನ ಸಹಿತಃ ಅಸೌ ಪುಲ್ಲಿಂಗ ಪ್ರಥಮ ಏಕ ಗತಃ ಪುಲ್ಲಿಂಗ ಪ್ರಥಮ ಏಕ ಋಷ್ಯಮೂಕಂ ದ್ವಿತೀಯ ಭಕ್ತಿ ಏಕವಚನ ಋಷ್ಯಮೂಕಃ ಋಷ್ಯಮೂಕಂ ತೌ ದ್ವಿತೀಯ ಭಕ್ತಿ ದ್ವಿವಚನ ವಾನರೇಂದ್ರೌ ವಾನರಾಣಾಂ ಇಂದ್ರಃ ವಾನರೇಂದ್ರಃ ತೌ ವಾನರೇಂದ್ರೌ ದ್ವಿತೀಯ ಭಕ್ತಿ ದ್ವಿವಚನ. ಅದರ ಜೊತೆಗೆ ಋಷ್ಯಮೂಕಂ ಗತಃ ಋಷ್ಯಮೂಕಕ್ಕೆ ಪರ್ವತಕ್ಕೆ ಹೋದವನಾಗಿ ತೌ ಹಯಗ್ರೀವ ಸಾರಿ ಸುಗ್ ಹನುಮಂತ ಮತ್ತು ಸುಗ್ರೀವನ ರೂಪವನ್ನು ವಾನರೇಂದ್ರೌ ದದರ್ಶ ಸುಗ್ರೀವ ಮತ್ತು ಹನುಮಂತನನ್ನ ಕಂಡ. ಭಗವಾನ್ ವತು ಪ್ರತ್ಯಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ ದದರ್ಶ ದೃಶಿರ್ ಪ್ರೇಕ್ಷಣೆ ಲಿಟ್ ಪ್ರಥಮ ಏಕ.
ಇವತ್ತು ಇಷ್ಟು ಸಾಕು. ಮತ್ತೆ ಒಂಬತ್ತುವರೆಗೆ ಆ ಕ್ಲಬ್ ಹೌಸಲ್ಲಿ ಜಾಗರಣೆಗೆ ಎಲ್ಲರೂ ಸೇರೋಣ. ಆಮೇಲೆ ಮತ್ತೆ ಯಥಾ ಪ್ರಕಾರ ದ್ವಾದಶಿಯ ವಿಶೇಷ ಆ ಪ್ರದೋಷ ಕಾಲವನ್ನು ಭಗವಂತನ ಪ್ರೀತಿಗಾಗಿ ಸಮರ್ಪಿಸಿ ಆಗ ವಿಶ್ ಶಿವಸ್ತುತಿ ಮೊದಲಾದ ಸ್ತುತಿಗಳನ್ನು ಹೇಳ್ಕೊಳ್ತಾ ನಾಳೆಯ ಪ್ರದೋಷದ ಕಾಲದಲ್ಲಿ ಶಿವಸ್ತುತಿ ಮೊದಲಾದವುಗಳನ್ನು ಹೇಳ್ಕೊಳ್ಳೋದು ಮಾತ್ರ ಅಲ್ಲ, ಅದರ ಜಪ ಮಾಡುವುದರಿಂದಲೂ ಕೂಡ ಹೆಚ್ಚು ಪ್ರಯೋಜನ ಇದೆ ಅನ್ನೋದನ್ನು ನೆನಪಿಸಿಕೊಳ್ತಾ ಎಲ್ಲರಿಗೂ ನಮಸ್ಕಾರ. ಶುಭರಾತ್ರಿ, ಶುಭ ಏಕಾದಶಿ. ಕೃಷ್ಣಾರ್ಪಣಮಸ್ತು.